ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಬನ್ನಿ. ನೋಡಿ, ಇವಾಗ ನಾವು ಹೊರಟಿದ್ದೀವಿ. ಹೊರಟಿ ಅಲ್ಲಿ ನಮ್ಮ ಯಜಮಾನ್ರು ಒಂದು ಜ್ಯೂಸ್ ಬಾಟ್ಲು ತಗೊಟ್ರು. ಈ ಜ್ಯೂಸಲ್ಲಿ ಚಿಯಾ ಸೀಡ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಅಂದರೆ 100 ರೂಪಾಯಿ ಅಂತೆ ಅದು ಒಂದು ಜ್ಯೂಸು. ಹಂಗಾಗಿ ತೆಕ್ಕೊಟ್ರು ಅವರು. ನೀವು ತಗೊಳ್ರಿ ಅಂದಿದ್ದಕ್ಕೆ ನನಗೇನು ಬೇಡ ಅಂದ್ಬಿಟ್ಟು ನನಗೆ ಮಾತ್ರ ಕೊಡಿಸಿದ್ರು. ಅಂದರೆ ಅದು ಜ್ಯೂಸ್ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಯಜಮಾನ್ರು ಫುಲ್ಲು ಖುಷಿಯಾಗಿದ್ದಾರೆ. ಈ ಖುಷಿಗೆ ಏನು ಕಾರಣ ಅಂದರೆ ಅತ್ತೆ ಮನೆಗೆ ಹೋಗ್ತಿದ್ದಾರಲ್ಲ, ಅದಕ್ಕೆ ಫುಲ್ ಖುಷಿ. ಇವತ್ತು ನಾವು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಬೆಳ್ಳೂರಿಗೆ ಹೋಗ್ತಾ ಇದ್ದೀವಿ. ಹಂಗಾಗಿ ಹೊರಟಿದ್ದೀವಿ. ಅದಕ್ಕೆ ನಮ್ಮ ಯಜಮಾನ್ರು ಫುಲ್ಲು ಖುಷಿಯಾಗಿದ್ದಾರೆ. ನೋಡಿ, ಇವಾಗ ಇಲ್ಲಿ ನಾವು ಶೆಲ್ ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಅಲ್ಲಿ ಡೀಸೆಲ್ ಹಾಕಿಸ್ಕೊಳ್ಳೋಣ ಅಂತ ಬಂದ್ವಿ. ಗಾಡಿಗೆ ಡೀಸೆಲೆಲ್ಲ ಹಾಕಿಸ್ಕೊಂಡು ಮತ್ತು ಅಲ್ಲಿ ಜ್ಯೂಸು ತಗೊಂಡ್ರು. ಜ್ಯೂಸ್ ತಗೊಂಡು ಕುಡ್ಕೊಂಡು ಹೊರಟ್ವಿ. ಇವಾಗ ಡೀಸೆಲೆಲ್ಲ ಹಾಕಿಸ್ಕೊಂಡು ಹೊರಟಿದ್ದೀವಿ. ಇವಾಗ ಯಾಕೆ ಸಡನ್ನಾಗಿ ಅಂತ ಅಂದರೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಮತ್ತು ಸ್ವಲ್ಪ ಗಿಡಗಳೆಲ್ಲ ತರಬೇಕಾಗಿತ್ತು, ದಾಸವಾಳ ಕಟಿಂಗು ಎಲ್ಲ ತರಬೇಕಿತ್ತು, ಮತ್ತು ಸ್ವಲ್ಪ ತೆಂಗಿನಕಾಯಿ ಇದನ್ನೆಲ್ಲ ತೊಗೊಂಡು ಬರಬೇಕಿತ್ತು. ಇನ್ನೇನು ಹಬ್ಬ ಎಲ್ಲ ಬಂತಲ್ಲ, ಹಾಗಾಗಿ ಸ್ವಲ್ಪ ಬೇಕಿತ್ತು ಅಂತ ನಮ್ಮಮ್ಮ ಬರೋಕೆ ಹೇಳಿತ್ತು. ಹಾಗಾಗಿ ನಾನು ಹೊರಟಿದ್ದೀವಿ. ನೋಡಿ, ಇವಾಗ ಅದು ಡೀಸೆಲೆಲ್ಲ ಹಾಕಿಸ್ಕೊಂಡು ಹೊರಟಿದ್ದೀವಿ. ನಮ್ಮ ಯಜಮಾನ್ರಂತೂ ಫುಲ್ಲು ಖುಷಿನೋ ಖುಷಿ. ಇದು ಬೆಳ್ಳೂರು ಕ್ರಾಸಿಂದ ಒಂದು ಟೋಲ್ ಸಿಗುತ್ತೆ ನೋಡಿ ಹಿಂದೆ, ದೇವಿಹಳ್ಳಿ ಟೋಲ್ ಅಂತ. ಆ ಟೋಲು ಇದು. ಆ ಟೋಲ್ ದಾಟಿ ಇವಾಗ ನಾವು ಹೊರಟ್ವಿ. ಹೋಗ್ಬೇಕಾದ್ರೆ ಇವಾಗ ನಾವು ಬೆಳ್ಳೂರು ಕ್ರಾಸಿಗೆ ಹೋಗಿ ಹೋಗಲ್ಲ, ಯಾಕೆಂದರೆ ಬೆಳ್ಳೂರು ಕ್ರಾಸಿಗೆ ಹೋಗಿ ಹೋದರೆ ನಮಗೆ ದೂರ ಆಗುತ್ತೆ. ಹಂಗಾಗಿ ಇಲ್ಲಿ ನೋಡಿ, ರೈಟ್ ಸೈಡ್ಗೆ ಚುಂಚನಗಿರಿಗೆ ಹೋಗೋದೊಂದು ಆರ್ಚ್ ಸಿಗುತ್ತೆ ನೋಡಿ ಇಲ್ಲಿ, ಆ ಟೋಲ್ ಬಿಟ್ಟು ಮುಂದಕ್ಕೆ. ಅಲ್ಲಿ ಇಲ್ಲಿ ಆರ್ಚ್ ಒಳಗಡೆಯಿಂದ ಹೋಯ್ತು ಅಂದರೆ ನಮ್ಮೂರಿಗೆ ಹತ್ರ ಆಗುತ್ತೆ. ಹಂಗಾಗಿ ನೋಡಿ, ಇವಾಗ ನಾವು ಅಂದರೆ ಅಲ್ಲಿ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಹುಷಾರಾಗಿ ಕ್ರಾಸ್ ಮಾಡಬೇಕು. ಯಾಕೆಂದರೆ ಅದು ಹೈವೇ ಆಗಿರೋದ್ರಿಂದ ಆ ಕಡೆಯಿಂದನೂ ಗಾಡಿ ಬರುತ್ತೆ, ಈ ಕಡೆಯಿಂದನೂ ಗಾಡಿ ಬರುತ್ತೆ. ಹಾಗಾಗಿ ನಾವು ಅಲ್ಲಿ ಬಂದ್ವಿ. ಫಸ್ಟ್ಗೆ ಬರಬೇಕಾದ್ರೇ ಇಲ್ಲಿ ದೇವಸ್ಥಾನ ಸಿಗುತ್ತೆ, ದೊಡ್ಡಮ್ಮ ಚಿಕ್ಕಮ್ಮನ ದೇವಸ್ಥಾನ. ಆ ದೇವಸ್ಥಾನ ಬಿಟ್ಟು ಬಂದ್ವಿ. ನಮ್ಮೂರು ರೋಡಂತೂ ಕೇಳಂಗೆ ಇಲ್ಲ, ಫುಲ್ಲು ಎಲ್ಲ ಕಿತ್ತೋಗಿದೆ. ಟೂ ವೀಲರ್ ಆಗಲಿ, ಕಾರ್ಗಳಾಗಲಿ, ಏನೇ ಒಂದು ವೆಹಿಕಲ್ ಹೋಗ್ಬೇಕಂದ್ರೂ ತುಂಬಾ ಕಷ್ಟ. ಯಾಕೆಂದರೆ ರೋಡ್ ಅಷ್ಟು ಕಿತ್ತೋಗಿದೆ. ಈ ಎಲೆಕ್ಷನ್ ಟೈಮಲ್ಲಿ ಬಂತು ಅಂದರೆ ಮನೆ ಮನೆಗೂ ಬರ್ತಾರೆ ಓಟ್ ಕೊಡಿ ಅಂತ. ಅದು ಗೆದ್ದ ಮೇಲೆ ಬರೀ ಅವ್ರ ಮನೆ ಸೇಫ್ಟಿ ಮಾತ್ರ ನೋಡ್ಕೋತಾರೆ, ಇನ್ನು ಸಾರ್ವಜನಿಕರದ್ದು ಅಂತೂ ಸಮಸ್ಯೆ ಅಂತೂ ಕೇಳೋದೇ ಇಲ್ಲ. ನೋಡಿ, ಹೆಂಗೋ ಹಂಗೋ ಹಿಂಗೋ ಬಂದ್ವಿ ಮನೆ ಹತ್ರ, ಅಂದರೆ ನಮ್ಮೂರಿಗೆ ಬಂದ್ವಿ. ಇದು ನಮ್ಮೂರು ಚುಂಚನಗಿರಿಯಿಂದ ಹಿಂಭಾಗ ಇರೋದು. ಹಂಗಾಗಿ ಇಲ್ಲಿ ನಮ್ಮೂರಿಗೆ ಬಂದ್ವಿ. ನೋಡಿ, ಇದು ಫಸ್ಟ್ ಸಿಗೋದೇ ನಮ್ಮನೆ. ಅಂದರೆ ತುಂಬ ಹಳೆ ಮನೆ. ಹಳ್ಳಿಯಲ್ಲಿ ಯಾವ ರೀತಿ ಇರುತ್ತೆ ನೋಡಿ, ಆ ಥರ ಮನೆ. ಅಂದರೆ ಹಳ್ಳಿನಲ್ಲೂ ಇವಾಗೆಲ್ಲ ಕಟ್ಕೊಂಡಿದ್ದಾರೆ, ಹೊಸ ಹೊಸದಾಗಿ ಮನೆ ಎಲ್ಲ ಕಟ್ಟಿದ್ದಾರೆ. ಅಂದರೆ ನಮ್ಮದೆಲ್ಲ ಹಂಗೆ ಇದೆ, ಏಕೆಂದರೆ ನಮ್ಮ ತಂದೆನೂ ತೀರೋಗಿದ್ದಾರೆ. ಹಂಗಾಗಿ ಇಲ್ಲ, ಅಂದರೆ ಮಾಡೋ ಅಂಥವ್ರು ಯಾರೂ ಇಲ್ಲ. ನಮ್ಮಮ್ಮನಿಗೂ ವಯಸ್ಸಾಗಿದೆ, ಹಂಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಇವರೇ ನಮ್ಮಪ್ಪ. ನೋಡಿ, ಜಡೆ ಎಲ್ಲ ಬಂದಿದೆ ಅವರಿಗೆ. ಅಂದರೆ ಫಸ್ಟೆಲ್ಲ ದೇವರೆಲ್ಲ ಬರ್ತಿತ್ತು ಅವರಿಗೆ. ಇವರು ನಮ್ಮವ್ವ. ನಾವು ಅವ್ವ ಅಂತಲೇ ಅನ್ನೋದು, ನೀವೇನು ಅನ್ಕೊತೀರೋ ಗೊತ್ತಿಲ್ಲ. ಯಾಕೆಂದರೆ ಬೇರೆ ಥರ ಎಲ್ಲ ಕರೆಯೋಕ್ಕಾಗೋದೇ ಇಲ್ಲಲ್ವ. ಹಾಗಾಗಿ ನಾವು ಫಸ್ಟಿಂದ ಯಾವ ರೀತಿ ಕರಿತಿದ್ವೋ ಅದೇ ರೀತಿ ನಾನು ಅವ್ವ ಅಂತಲೇ ಕರೆಯೋದು. ಇದು ನಮ್ಮ ಮನೆ ನೋಡಿ. ಅದು ಆ ಕಡೆ ಇರೋದು ದನಿನ ಮನೆ, ಅಂದರೆ ದನಿನ ಕೊಟ್ಟಿಗೆ ಅಂತ ಹೇಳ್ತೀವಲ್ಲ ಅದು. ಈ ಕಡೆ ನಾವು ಓಡಾಡೋಕ್ಕೆ ಎಂಟ್ರೆನ್ಸ್ ಬಾಗಿಲು ಈ ಸೈಡಿಂದ. ಇನ್ನು ನಮ್ಮವ್ವ ಪರಂಗಿ ಗಿಡ ಎಲ್ಲ ಹಾಕಿದೆ, ಹೂವಿನ ಗಿಡ ಅಂತೂ ತುಂಬ ಚೆನ್ನಾಗಿ ಹಾಕಿದೆ ನಮ್ಮವ್ವ. ಅಂದರೆ ಅದು ಸ್ವಲ್ಪ ಅವರಿಗೆ ಮೇಂಟೈನ್ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ಯಾಕೆ ಅಂದರೆ ಅದು ಕಟ್ ಮಾಡಬೇಕು ಅದೆಲ್ಲ ಏನೂ ಗೊತ್ತಿಲ್ಲ. ಹಳ್ಳಿನಲ್ಲಿ ನಿಮಗೆ ಗೊತ್ತು, ಸುಮ್ಮನೆ ಒಂದು ಗಿಡ ಹಾಕ್ತು ಅಂದರೆ ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಅದನ್ನು ಕಟ್ ಮಾಡಬೇಕು ಆ ಥರ ಏನೂ ಮಾಡೋದಿಲ್ಲ ಹಳ್ಳೀಲಿ ಸಾಮಾನ್ಯವಾಗಿ. ಹಾಗಾಗಿ ನೋಡಿ ಇವತ್ತು ನಾನು ಸ್ವಲ್ಪ ದಾಸವಾಳ ಕಟಿಂಗ್ ಎಲ್ಲ ತಗೊಳ್ತಾ ಇದ್ದೀನಿ. ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಹೆಂಗೆ ಬೇಕು ಹಂಗಂಗೆ ಬೆಳ್ಕೊಂಡು ಹೋಗ್ಬಿಟ್ಟಿದೆ ದಾಸವಾಳ ಗಿಡಗಳೆಲ್ಲ. ನಾನು ಕ್ಲೀನ್ ಮಾಡೋಣೇನವ ಅಂದಿದ್ದಕ್ಕೆ ನಮ್ಮವ್ವ ಏನು ಬೇಡ, ಇವಾಗ ದಸರಕ್ಕೆ ಬರ್ತಿರಲ್ಲ ಅವಾಗ ಒಂದೇ ಸತಿ ಕ್ಲೀನ್ ಮಾಡಿರಾಯ್ತು ಬಿಡು ಅಂತು. ಇದು ವೈಟು ದಾಸವಾಳ, ಅದು ಹೇಳ್ತಾ ಇದ್ದೆ ನಮ್ಮವ್ವ ನನಗೆ ಇದು ವೈಟ್ ದಾಸವಾಳನ ತಂದು ಹಾಕಿದ್ದೆ ಅಂತ. ನಾವಲ್ಲಿ ನಮ್ಮವ್ವನಿಗೆ ಇವರು ಹೋಮ್ ಮಿನಿಸ್ಟ್ರು ಅಂತ ತಮಾಷೆ ಮಾಡ್ತಾ ಇದ್ವಿ, ಅದಕ್ಕೆ ನಗಾಡ್ತಾ ಇದ್ದೀವಿ. ನಮ್ಮಪ್ಪ ಇದ್ದಾಗ ಹಂಗೆ ಅಂತಿದ್ದು, ಇವಳು ಇಂಗ್ಲೀಷ್ನವಳು ಹೋಮ್ ಮಿನಿಸ್ಟ್ರು ಅಂತೆಲ್ಲ ತಮಾಷೆ ಮಾಡೋರು. ಏನು ಮಾಡೋದು, ಅವಾಗೆಲ್ಲ ಒಂಥರ ಚೆನ್ನಾಗಿತ್ತು. ನಮ್ಮಪ್ಪ ಇಲ್ಲ ಇವಾಗ, ಅವ್ರು ತೀರ್ಕೊಂಡು 10 ವರ್ಷ ಆಯಿತು. ಇದು ನಾಟಿ ಗುಲಾಬಿ, ಅಂದರೆ ನನ್ನ ಗಾರ್ಡನಲ್ಲಿದೆ ನೋಡಿ, ಡಬಲ್ ಕಲರ್ ಬಿಡುತ್ತಲ್ಲ ಆ ಥರದ್ದು. ಅಂದರೆ ಇದು ನೋಡಿ ಯಾವ ಥರ ಬೆಳ್ಕೊಂಡೋಗಿದೆ. ಅದೇ ಹೇಳದ್ನಲ್ಲ, ಹಳ್ಳಿನಲ್ಲಿ ಯಾರೂ ಅದ್ರ ಬಗ್ಗೆ ಕೇರ್ ಮಾಡೋದಿಲ್ಲ, ಗಿಡಗಳ ಬಗ್ಗೆ ಯಾರೂ ಕೇರ್ ಮಾಡೋದಿಲ್ಲ. ಒಂದು ಸಸಿ ಇಟ್ಟಿರ್ತಾರೆ, ಅದು ಸುಮ್ಮನೆ ಬೆಳ್ಕೊಂಡು ಹೋಗ್ತಾನೇ ಇರುತ್ತೆ, ಅದರಲ್ಲಿ ಹೂನು ಸಹ ಸಿಗುತ್ತೆ. ಅವ್ರು ಅದೇನು ತಲೆ ಕೆಡ್ಸ್ಕೊಳಲ್ಲ. ನಮ್ಮವ್ವನೂ ಅದೇ ಥರನೇ ಮಾಡಿರೋದು. ಹಂಗಾಗಿ ನನಗೆ ಸ್ವಲ್ಪ ಕಟಿಂಗ್ ಬೇಕು ಅಂದಿದ್ನಲ್ಲ, ಹಂಗಾಗಿ ಅದನ್ನೆಲ್ಲ ಕಡ್ಕೊತಾ ಇದ್ದೀನಿ ನಾನು. ನಮ್ಮವ್ವನೇ ಅದನ್ನು ಕಟ್ ಮಾಡೋಕೆ ನೋಡ್ತು, ಕೊಡು ನಾನೇ ಕಟ್ ಮಾಡ್ತೀನಿ ಅಂದ್ಬಿಟ್ಟು ನಾನೇ ಇಸ್ಕೊಂಡು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಂದರೆ ನಾನು 3 ಥರ ಹೂವಿನ ಗಿಡ ತೊಗೊಬಂದಿದ್ದೀನಿ ನೋಡಿ. ಇದು ಒಂಥರ ಡಬಲ್ ಪೆಟಲು ಇದು, ಅಂದರೆ ಕ್ಯಾಮ್ರಾದಲ್ಲಿ ಅದು ರೆಡ್ ಥರ ಕಾಣುತ್ತೆ, ಅದಿರೋದು ಒಂಥರ ಪಿಂಕು, ತುಂಬ ಚೆನ್ನಾಗಿದೆ ಕಲ್ಲರು ನೋಡಿ. ಇದೂ ಅಷ್ಟೇ ಯಾವ ರೀತಿ ಬೆಳ್ಕೊಂಡೋಗಿದೆ ನೋಡಿ. ಅದೇ ದಸರಾಕ್ಕೆ ಹೋದಾಗ ಇದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಬರಬೇಕು. ಮನೆಯೆಲ್ಲನೂ ಕಟ್ಟಿ ತಮ್ಮನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಅದು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಗಿಡಗಳೆಲ್ಲ ಹೊರಟೋಗುತ್ತೆ. ಅಷ್ಟೊತ್ತಿಗೆ ಈ ಗಿಡದಿಂದ ಸ್ವಲ್ಪ ಜಾಸ್ತಿ ಗಿಡಗಳೆಲ್ಲ ಮಾಡಿಕೊಂಡು ಅದು ಆಮೇಲೆ ಈ ಗಿಡಗಳನ್ನೆಲ್ಲ ತೆಗೆದಾಕಬೇಕು ನೋಡಿ. ಎಷ್ಟಿಷ್ಟು ಉದ್ದ ಹೋಗಿದೆ ನೋಡಿ. ಅಂದರೂ ನಾನು ಅದ್ರೊಳಗಡೆನೆ ಹೋಗಿ ಸ್ವಲ್ಪ ಅದು ಮೇಲೆ ಉದ್ದ ಹೋಗಿದೆಯಲ್ಲ, ನಮ್ಮ ಮನೆ ಅಷ್ಟುದ್ದ ಹೈಟ್ ಹೋಗಿದೆ ಅದು. ಅದು ಮೇಲೆ ಉದ್ದ ಹೋಗಿರೋದನ್ನೆಲ್ಲ ನಾನು ಕಟ್ ಮಾಡ್ತಾ ಇದ್ದೀನಿ. ನಮ್ಮವ್ವ ಒಂದು ಸ್ವಲ್ಪ ಕಟ್ ಮಾಡ್ತು, ಇನ್ನೇನು ನೀನು ಕಟ್ ಮಾಡ್ತೀಯ ಬಿಡು ಅಂತ ಅಂದ್ಬಿಟ್ಟು ನಾನೇ ಒಂದು ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ಹೂವುಗಳು ಇದ್ದಾವೆ ನೋಡಿ, ಅಂದರೆ ಅದು ಯಾವ ಕಲರು ಅಂತ ಇದರಲ್ಲೇ ತೋರಿಸ್ತೀನಿ ವಿಡಿಯೋದಲ್ಲಿ. ಅಂದರೆ ಅದು ಕ್ಯಾಮ್ರಾದಲ್ಲಿ ಮಾತ್ರ ಅದು ರೆಡ್ ಥರ ಕಾಣಿಸುತ್ತೆ. ಹೂವು ಅಂತೂ ತುಂಬಾ ಚೆನ್ನಾಗಿದೆ, ಎಷ್ಟು ದಪ್ಪ ದಪ್ಪ ಎಲ್ಲ ಬಿಡುತ್ತೆ. ಪಿಂಕು ಇದು ನೋಡಿ, ಇದು ರೆಡ್ ಥರ ಕಾಣುತ್ತೆ, ಅದು ಪಿಂಕು ತುಂಬ ಚೆನ್ನಾಗಿದೆ ಕಲ್ಲರು. ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡು ಬಂದೆ. ಮತ್ತು ಇನ್ನೊಂದು ಕಲರು ವೈಟು ಪಿಂಕು ಮಿಕ್ಸ್ ಇರೋ ಅಂಥದ್ದನ್ನು ಅದನ್ನು ಸಹ ತೊಗೊಬಂದಿದ್ದೀನಿ. ಒಟ್ಟು 2 ಕಲರು ದಾಸವಾಳ, ಒಂದು ಗುಲಾಬಿ ಗಿಡದ ಕಟಿಂಗ್ ತೊಗೊಬಂದಿದ್ದೀನಿ ನೋಡಿ. ಇದು ನಮ್ಮ ಮನೆ. ಈ ಸೈಡು ಅದೇ ಹೇಳಿದ್ನಲ್ಲ ದನಿನ ಕೊಟ್ಟಿಗೆ ಅಂತ, ಅದು ನೋಡಿ ಎಲ್ಲ ಕಡ್ಕೊಬಂದು ಅಲ್ಲಿ ಹಾಕಿದ್ದೀವಿ. ತಗೊಬಂದು ಹಾಕಿ ಇನ್ನು ಅದನ್ನು ಸ್ವಲ್ಪ ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಗಾಡೀಲಿ ಹಾಕೋಬೇಕು. ನಮ್ಮ ಮನೆ ಇರೋದು ಮೇನ್ ರೋಡಲ್ಲೇ ನೋಡಿ. ಇಲ್ಲಿ ತೆಂಗಿನ ಮರಗಳು ಸಹ ಇದೆ ಮುಂದೆ, ಮನೆ ಮುಂದ್ಗಡೆ. ಅಲ್ಲಿ ಆ ತೆಂಗಿನ ಮರದ ಬುಡದಲ್ಲೂ ಸ್ವಲ್ಪ ನಮ್ಮವ್ವ ಕನಕಾಂಬ್ರ ಸಸಿ ಎಲ್ಲನೂ ಹಾಕಿದೆ. ಅದರಲ್ಲೂ ನೋಡಿ ಎಷ್ಟೊಂದು ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ ಕನಕಾಂಬ್ರ ಗಿಡದಲ್ಲೂ. ನೋಡಿ, ಅದು ಕಟ್ ಮಾಡ್ಕೊಬಂದು ಇಲ್ಲಿ ಹಾಕಿದ್ದೀವಿ. ಅದು ತುಂಬ ಉದ್ದ ಉದ್ದ ಎಲ್ಲ ಇತ್ತಲ್ಲ, ಅದೆಲ್ಲನೂ ಸ್ವಲ್ಪ ನಮ್ಮವ್ವ ಅದನ್ನು ಕಟ್ ಮಾಡ್ಕೊ ಅಂತ ಅಂದ್ಬಿಟ್ಟು ಅಲ್ಲಿ ಕಟ್ ಮಾಡ್ತಿತ್ತು. ಈಗ ನಮ್ಮ ಯಜಮಾನ್ರು ಅಲ್ಲಿ ಇದನ್ನು ತೆಗಿಯೋಕೆ ಹೋಗ್ತಿದ್ದಾರೆ ನೋಡಿ. ಗಾಡಿ ಡಿಕ್ಕಿ ಎಲ್ಲ ಓಪನ್ ಮಾಡಿಬಿಟ್ಟು ಈ ಕಟ್ ಮಾಡಿರೋದು ಕಡ್ಡಿಗಳೆಲ್ಲನೂ ತಗೊಂಡು ಅದರೊಳಗಡೆ ಹಾಕ್ತಿದ್ದಾರೆ ನೋಡಿ. ಇಲ್ಲಿ ಎಷ್ಟೊಂದು ಕನಕಾಂಬ್ರ ಗಿಡಗಳೆಲ್ಲ ಇದೆ. ಅಂದರೆ ಸುಮಾರು ಜನ ಎಲ್ಲ ಬಂದು ಹೂವೆಲ್ಲ ಕುಯ್ಕೊಂಡು ಹೋಗ್ತಾರೆ. ಕೆಲವೊಂದೊಂದು ಸತಿ ನಮ್ಮವ್ವ ಇರೋದಿಲ್ಲ ಮನೆ ಹತ್ರ, ಹಾಗಾಗಿ ಸುಮಾರು ಜನ ಎಲ್ಲ ಬಂದು ಅವರು ಪೂಜೆಗೆಲ್ಲನೂ ಕುಯ್ಕೊಂಡು ಹೊಂಟೋಗ್ತಾರೆ. ತುಂಬ ಹೂವಿನ ಗಿಡ ಎಲ್ಲ ಹಾಕಿದೆ ನಮ್ಮವ್ವ ಈ ವಯಸ್ಸಲ್ಲೂ. ಮಾವಿನ ಮರ, ಹೂವಿನ ಗಿಡಗಳು ಎಲ್ಲನೂ ಹಾಕಿದೆ. ಅಂದರೆ ಏನು ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಮೇಂಟೆನೆನ್ಸ್ ಇಲ್ವಲ್ಲ, ಏನು ಮಾಡೋಕ್ಕಾಗತ್ತೆ. ಹಂಗಾಗಿ ಸ್ವಲ್ಪ ಅದರಲ್ಲೂ ಈ ವಯಸ್ಸಲ್ಲಿ ಅಷ್ಟೆಲ್ಲ ಮಾಡ್ತಿದ್ಯಲ್ಲ, ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಅವ್ವನ ವಯಸ್ಸಿಗೆ ನಾವು ಬರೋಷ್ಟೊತ್ತಿಗೆ ಇರ್ತೀವೋ ಇರೋದಿಲ್ವೋ ಗೊತ್ತಿಲ್ಲ. ಇದು ಒಂಥರ ನೋಡಿ, ಇದು ಡಬಲ್ ಕಲರು, ಅದರಲ್ಲಿ ಮೊಗ್ಗೆಲ್ಲ ಇದೆ. ನಾನೇ ಅದನ್ನು ಏನು ಕಡಿಬೇಡ ಬಿಡವ ಅಂತ ಅಂದೆ. ಅದನ್ನು ಕಟ್ ಮಾಡೋಕೆ ನೋಡ್ತಾ ಇತ್ತು ನಮ್ಮವ್ವ. ಹಂಗಾಗಿ ನಾನೇ ಅದೇನು ಕಟ್ ಮಾಡಬೇಡ, ಸ್ವಲ್ಪ ಕೆಳಗಡೆ ಇದೆಯಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಅದನ್ನೇ ಕಟ್ ಮಾಡು ಸಾಕು ಅಂತ ಅಂದೆ. ಅಂದರೆ ಒಂದು ಸ್ವಲ್ಪ ಇದನ್ನೇನು ಜಾಸ್ತಿ ತಗೊಳ್ಳಿಲ್ಲ ನಾನು, ಒಂದು ಸ್ವಲ್ಪ ತಗೊಂಡಿದ್ದೀನಿ. ದಾಸವಾಳ ಗಿಡಕ್ಕೆ ಏಜ್ ಎಷ್ಟು ಅಂದ್ಕೊಂಡ್ರೆ 30 ವರ್ಷ ಇದು. ಅಂದರೆ ನನ್ನ ಮದುವೆ ಸೆಟ್ಟಾದಾಗ, ಅಂದರೆ ನಮ್ಮ ಯಜಮಾನ್ರ ಊರಿಗೆ ಹೋದಾಗ ಅಲ್ಲಿ ನಮ್ಮಪ್ಪ ತಗೊಬಂದು ಹಾಕಿದ್ದು, ಇದು ಕಟಿಂಗ್ ತಗೊಬಂದು ಹಾಕಿದ್ದು. 30 ವರ್ಷದ ಗಿಡ ಇದು. ಇದು ನೋಡಿ, ಇದು ಹೂವು ಇಷ್ಟು ಚೆನ್ನಾಗಿರುತ್ತೆ. ಇದು ಡಬಲ್ ಕಲರು, ಅಂದರೆ ಡಬಲ್ ಪೆಟಲು. ಹಾಗಾಗಿ ನಾನು ಈ ಗಿಡನೂ ಸಹ ಒಂದು ಸುಮಾರು ಕಟಿಂಗ್ ತಗೊಂಡಿದ್ದೀನಿ. ತಗೊಂಡು ನಾನು ಒಟ್ಟು 3 ಕಲರ್ ತಗೊಂಡಿದ್ದೀನಿ. 2 ಕಲರ್ ದಾಸವಾಳ, 1 ಕಲರು ಗುಲಾಬಿ ಕಡ್ಡಿ. ಇಷ್ಟು ಕಟಿಂಗ್ನ ತಗೊಬಂದಿದ್ದೀನಿ. ಕಟಿಂಗ್ ಏನೋ ತಂದುಬಿಡ್ಬೋದು, ಪಾಟ್ ಹೊಂಚೋದೇ ತುಂಬಾ ಹಿಂಸೆ ಆಗುತ್ತೆ. ಆ ದಾಸವಾಳ ಗಿಡಕ್ಕೆ ಇದು ಮಲ್ಲಿಗೆ ಅಂಬೆಲ್ಲ ಹೆಂಗೆ ಸುತ್ತಾಕೊಂಡಿದೆ ನೋಡಿ. ಅದು ರೋಡ್ ಸೈಡಲ್ಲಿ ನಮ್ಮವ್ವ ಅದು ಮಲ್ಲಿಗೆ ಗಿಡ ಹಾಕೈತೆ. ಅದೆಲ್ಲ ಹಬ್ಕೊಂಡು ಹಬ್ಕೊಂಡು ಬಂದು ಈ ದಾಸವಾಳ ಗಿಡಕ್ಕೇ ಎಲ್ಲ ಸುತ್ತಾಕೊಂಡ್ಬಿಟ್ಟೈತೆ. ನಮ್ಮ ಅವ್ವನ ಕೈಲಿ ಅದೆಲ್ಲ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಅದೇ ಆಯುಧ ಪೂಜೆಗೆ ಊರಿಗೆ ಹೋಗ್ತೀವಲ್ಲ, ಅವಾಗ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಬರಬೇಕು. ನಾವು ಹುಟ್ಟಿ ಬೆಳೆದಂತಹ ಮನೆಗೆ ಹೋಗ್ಬೇಕು ಅಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಹಾಗಾಗಿ ತುಂಬಾ ಖುಷಿ ಆಯಿತು. ನನ್ನ ಖುಷಿಗಿನ್ನ ನಮ್ಮ ಯಜಮಾನ್ರಿಗೇ ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರಿಗೆ ತಂದೆ ತಾಯಿ ಇಬ್ಬರೂ ಇಲ್ಲ. ಅಂದರೆ ನನ್ನ ಮದುವೆ ಆಗಬೇಕಾದ್ರೇ ಅವರಿಗೆ ಇಬ್ಬರೂ ಇರಲಿಲ್ಲ, ತಂದೆ ತಾಯಿ ಇಬ್ಬರೂ ಇರಲಿಲ್ಲ. ಹಾಗಾಗಿ ನಮ್ಮ ಅಪ್ಪ ಅಮ್ಮನ್ನೇ ಅವರು ತಂದೆ ತಾಯಿ ಅಂತಲೇ ತಿಳ್ಕೊಂಡಿದ್ರು. ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಅವರು ನಮ್ಮ ಮಗನ ರೀತಿಯಲ್ಲೇ ಸಹ ನೋಡ್ತಾಯಿದ್ರು. ಅದರಲ್ಲೂ ನಮ್ಮಪ್ಪ ನಮ್ಮಮ್ಮ ಅಂತ ಅಂದರೆ ನಮ್ಮ ಮನೆಯವ್ರನ್ನ ಮಗನಿಗಿನ್ನ ಹೆಚ್ಚಾಗೇ ನೋಡ್ತಾಯಿದ್ರು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.